Thank you Sera Care.
ನಮಸ್ತೆ, ನಾವು ಕಾರ್ಕಳ ಸೆರಾಕೇರಿಂದ ಮಾತಾಡ್ತಾ ಇದ್ದೇವೆ. ಸೊ ಇವತ್ತಿನ ದಿವಸ ನಾವು ಬಾಲಾಜಿ ಶಿಬಿರದಲ್ಲಿ ಇದ್ದೇವೆ. ಇವತ್ತಿನ ದಿವಸ ಇವರು ಬಂದು ಆ ಬೆಡ್ ಮ್ಯಾಟ್ ಆಗಿರ್ಬೋದು, ಆಲ್ಕಲೈನ್ ವಾಟರ್ ಡಿವೈಸ್ ಆಗಿರ್ಬೋದು, ಹಾಗೇನೆ ಫುಡ್ ಥೆರಪಿ ಆಗಿರ್ಬೋದು, ಹಾಗೇನೆ three ball nine ball therapy ಆಗಿರ್ಬೋದು, ಇವರ ಶಿಬಿರದಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಆ ನಮ್ ಜೊತೆಗೆ ಇವಾಗ ಗುರೂಜಿ ಇದ್ದಾರೆ, ಅವ್ರ ಹತ್ರ ಕೇಳ್ಕೊಂಡ್ ಬರೋಣ. ಸೊ ಈ ಒಂದು ಥೆರಪಿಯಿಂದ ಇವರಿಗೆ ಏನೆಲ್ಲ ಚೇಂಜಸ್ ಆಗಿದೆ, ಹಾಗೆ ಯಾರಿಗೆಲ್ಲ ಈ ಒಂದು ಥೆರಪಿ ಯೂಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಮಸ್ತೆ, ನಿಮ್ಮ ಹೆಸರು?
ಪೃಥ್ವಿ.
ತತ್ವ. ಎಷ್ಟನೇ ಕ್ಲಾಸಲ್ಲಿ ಕಲಿತಾ ಇದ್ದೀರಾ?
ಐದನೇ.
ಐದನೇ ಕ್ಲಾಸಲ್ಲಿ. ಓಕೆ, ಈ ಥೆರಪಿ ಯೂಸ್ ಮಾಡ್ತಾ ಇದ್ದೀರಾ? ಯಾವ ಥೆರಪಿ ಯೂಸ್ ಮಾಡ್ತಾ ಇದ್ದೀರಾ?
ಫುಡ್.
ಫುಡ್ ಥೆರಪಿ ಯೂಸ್ ಮಾಡ್ತಾ ಇದ್ದೀರಾ. ಹೇಗೆ ಆಗ್ತಾ ಇದೆ?
ಒಳ್ಳೆ.
ಒಳ್ಳೇದಾಗ್ತಾ ಇದೆ. ಏನಾದ್ರೂ ಚೇಂಜಸ್ ಆಗಿದೆ ಫುಡ್ ಥೆರಪಿಯಿಂದ?
ಹೌದು.
ಏನೆಲ್ಲ ಚೇಂಜಸ್ ಆಗಿದೆ?
ಕಾಲು ನೋವು.
ಹಾ, ಕಾಲ್ ನೋವು ಬರ್ತಾ ಇತ್ತು, ಸೊ ಇವಾಗ ಚೇಂಜಸ್ ಆಗಿದೆ.
Thank you ಅಜ್ಜ.
ಹಾ,
Thank you.
ಯಾರಿಗೆಲ್ಲ ಈ ಒಂದು ವಾಟರ್ ಯೂಸ್ ಆಗ್ತಾ ಇದೆ ಇಲ್ಲಿ?
ಎಲ್ಲರಿಗೆ ಒಳ್ಳೇದಾಗ್ತದೆ.
ನಮ್ಮ ಮನೆಯಲ್ಲಿ.
ಎಲ್ಲ ಮನೆಯಲ್ಲಿ ಎಲ್ಲ ಫ್ಯಾಮಿಲಿ ಎಲ್ಲ ಬರ್ತಾರೆ, ಬದಿಯವರೆಲ್ಲ ಬಂದು ತಗೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಾ ಇದ್ದಾರೆ ಪ್ರತಿಯೊಬ್ಬರಿಗೂ, ಮತ್ತೆ ಶಿಬಿರದಲ್ಲಿರುವಂತ ಪ್ರತಿಯೊಬ್ಬರಿಗೂ ಯೂಸ್ ಆಗ್
ಹೌದು ಹೌದು, ಪ್ರತಿಯೊಬ್ಬರಿಗೆ ಶಿಬಿರದ ಶಿಷ್ಯ ನಮ್ಮ ಹೌದು ಶಿಷ್ಯರೆಲ್ಲ ಬರ್ತಾರಲ್ಲ, ಅವರಿಗೆಲ್ಲ ಸ್ವಾಮಿಗಳು ಅವರಿಗೆಲ್ಲ ಒಳ್ಳೇದಾಗ್ತದೆ.
ಹಾ ಪ್ರತಿಯೊಬ್ಬರಿಗೂ ಇದೇ ಒಂದು ವಾಟರ್ ಅನ್ನ ಕೊಡ್ತಾ ಇದ್ದೀರಿ.
ಹೌದು, ಪ್ರತಿಯೊಬ್ಬರು ಇದೊಂದು ಓಟನು ಹೌದು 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 ಕೊಡ್ತೇನೆ.
ಹಾಗೆ ಅವರಲ್ಲಿ ಏನಾದ್ರು ಚೇಂಜಸ್ ಆಗಿದೆ ಇಲ್ಲಿಂದ ಬಂದ?
ಹೇಳ್ತಾರೆ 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 ಒಳ್ಳೇದಾಗ್ತದೆ, ಹೊಟ್ಟೆ ಉಬ್ಬಿ ಆಗಿತ್ತು, ಅದು ಕುಡಿದ ಮೇಲೆ ಕಡಿಮೆಗೆ ಆಗ್ತದೆ ಅಂತ ಹೇಳ್ತಾರೆ. ಹೌದು ಹೌದು, ತುಂಬ ಚೆಂದ.
ಹಾ, ತುಂಬಾ ಚೇಂಜಸ್ ಹೇಳ್ತಾ ಇದ್ದಾರೆ, ಖುಷಿ ಆಗತ್ತೆ.
ಹೌದು, ನಿಜ. ಹೌದು ಹೌದು ಹೌದು.
ಆ ಪ್ರಾಬ್ಲಮ್ ಈಗಾಗ ನನಗೆ ಸಾಧಾರಣ ಒಂದು ninety eighty percent ninety percent ಅಂತ ಗುಣ ಆಗಿದೆ.
Eighty to ninety percent problems ಇವಾಗ ಸೆರಾಕೇರ್ ಥೆರಪಿಯಿಂದ ಗುಣ ಆಗಿದೆ.
nights ಪ್ರಾಬ್ಲಮ್ ಗುಣ ಆಗಿದೆ. ಹೌದು.
ನಮಸ್ತೆ.
ನಮಸ್ತೆ.
ಓಕೆ, ಎಷ್ಟು ಟೈಮಿಂದ ನೀವು ಸೆರಾಕೇರಿಗೆ ಬರ್ತಾ ಇದ್ರಿ?
ನಾನು ಎರಡು ತಿಂಗಳಿಂದ
ಎರಡು ತಿಂಗಳಿಂದ ಸೆರಾಕೇರ್ ಥೆರಪಿ ಮಾಡ್ತಾ ಇದ್ರಿ. ಓಕೆ, ಸ್ಟಾರ್ಟಿಂಗ್ ಸೆರಾಕೇರಿಗೆ ಏನ್ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಬಂದು?
ಮಾಡ್ತಾ ಇದ್ದೆ. ನನಗೆ ಕಾಲು ನೋವಿತ್ತು, ಹಾಗೆ ಶುಗರ್ ಇತ್ತು, ಬಿ ಪಿ ಇತ್ತು.
ಹಾ ಹಾ ಬಿ ಪಿ ಇತ್ತು.
ಹಾಂ, ಹಾಗೆ
ಓಕೆ, ಇಷ್ಟು ಪ್ರಾಬ್ಲಮ್ಸಿಗೋಸ್ಕರ ನೀವು ಸ್ಟಾರ್ಟಿಂಗ್ ಸೆರಾಕೇರ್ ಸ್ಟಾರ್ಟ್ ಮಾಡ್ತೀರಾ.
ಹೌದು, ಸ್ಟಾರ್ಟ್ ಮಾಡಿದ್ದು.
ಓಕೆ, ಅದ್ರ ನಂತರ ಇವಾಗ ಎರಡು ತಿಂಗಳಲ್ಲಿ ನಿಮ್ಗೆ ಏನೆಲ್ಲ ಚೇಂಜಸ್ ಆಗಿದೆ?
ನನಗೆ ನನಗೆ ಕಾಲು ನೋವು ಗುಣ ಆಗಿದೆ, ಹಾಗೆ ಶುಗರ್ ಸ್ವಲ್ಪ ಕಡಿಮೆ ಆಗಿದೆ, ಬಿ ಪಿ ಕಡಿಮೆ ಆಗಿದೆ, ಕಡಿಮೆ ಆಗಿದೆ.
ಕಾಲು ನೋವು ಗುಣ ಆಗಿದೆ, ಶುಗರ್ ಕಡಿಮೆ ಆಗಿದೆ, ಬಿ ಪಿ ಕಡಿಮೆ ಆಗಿದೆ. ನಿಮ್ಗೆ ಯಾವ ಥೆರಪಿ ತುಂಬಾ ಒಳ್ಳೇದಾಯ್ತು ಸೆರಾಕೇರಲ್ಲಿ?
ನಮಗೆ ಬೆಡ್ ಬೆಡ್ ಒಳ್ಳೆಯದಾಗಿದೆ, ಬೆಡ್ ಬೆಡ್ ಹೌದು ಹೌದು.
ಹಾ, ಬೆಡ್ ಮ್ಯಾಟ್ ಅಲ್ಲಿ ತುಂಬಾ ಒಳ್ಳೇದಾಗಿದೆ, ತುಂಬಾ ಬೆನಿಫಿಟ್ ಬಂದಿದೆ.
ಮತ್ತು ಫುಟ್ಟಿನಲ್ಲಿ ಹಾಂ
ಆ ಫುಡ್ ಥೆರಪಿಯಲ್ಲಿ ಕೂಡ ತುಂಬಾ ಬೆನಿಫಿಟ್ ಬಂದಿದೆ. ಸೊ ಇವತ್ತಿನ ದಿವಸ ಈ ಒಂದು ಶಿಬಿರದಲ್ಲಿ ಈ ಒಂದು ಥೆರಪಿ ಯೂಸ್ ಮಾಡ್ತಾ ಇದ್ದೀರಾ, ಯಾರಿಗೆಲ್ಲ ಈ ಥೆರಪಿ ಯೂಸ್ ಆಗ್ತಾ ಇದೆ?
ಒಂದು ದಂಜೆ ಸೆಟ್ ಮಾಡ್ತಿದ್ದಾರೆ, ಮತ್ತು ನಮ್ಮ ಶಿಷ್ಯರೆಲ್ಲ ಮಾಡ್ತಾ ಇದ್ದಾರೆ.
ಹಾ ಹಾ ಶಿಷ್ಯರು ಎಲ್ಲರಿಗೂ ಕೂಡ ಯೂಸ್ ಆಗ್ತಾ ಇದೆ.
ಯೂಸ್ ಆಗ್ತಾ ಇದೆ.
ಸೊ ಅಂದ್ರೆ ಅವರಿಗೆ ಡೈಲಿ ಸೆರಾಕೆರಿಗೆ ಬಂದು ಥೆರಪಿ ತಗೊಳ್ಳಿಕ್ಕೆ ಆಗುದಿಲ್ಲ, ಬಟ್ ನೀವು ಇಲ್ಲಿ ಇದನ್ನ ಯೂಸ್ ಮಾಡುವಾಗ ಅಂದ್ರೆ ಪ್ರತಿಯೊಬ್ಬರಿಗೂ ಯೂಸ್ ಆಗತ್ತೆ ಅಂತ ತಗೊಳ್ಳಿ.
ಆಗೋದಿಲ್ಲ ಆಗೋದಿಲ್ಲ ಆಗ್ತಂದ್ರೆ ತಗೊಂಡದ್ದು.
ಓಕೆ, ಆಲ್ಕಲೈನ್ ವಾಟರ್ ಅನ್ನು ಯೂಸ್ ಮಾಡ್ತಾ ಇದ್ದೀರಾ, ಸೊ ಅದು ಹೇಗೆ ಆಗ್ತಾ ಇದೆ ನಿಮ್ಗೆ?
ಹೌದು, ಅದರಲ್ಲಿ ಒಳ್ಳೇದಾಗ್ತದೆ ನಮಗೆ, ಒಳ್ಳೆದಾಗ್ತದೆ.
ಅದರಲ್ಲಿ ಒಳ್ಳೇದಾಗ್ತಾ ಇದೆ. ಸೊ ಅಂತ ಆಲ್ಕಲೈನ್ ವಾಟರ್ ಇಂದ ನಿಮ್ ಹಾ ಗಿಡಗಳಿಗೆ ಹಾಕ್ಲಿಕ್ಕೆ ಯೂಸ್ ಮಾಡ್ತಿದ್ದೀರಾ.
ಗಿಡಗಳಿಗೆ ಉಪಯೋಗಿಸ್ತಾ ಇದೆ. ಹೌದು ಹೌದು.
ಓಕೆ, ಆಲ್ಕಲೈನ್ ವಾಟರ್ ಇಂದ ನಿಮ್ಮ ಬಾಡಿಯಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ?
ಹಾ
ಮತ್ತೆ ಹೊಟ್ಟೆ ಉಬ್ಬರಿಸೋದು ಇದೆಲ್ಲ, ಗ್ಯಾಸ್ಟ್ರಿಕ್ ಎಲ್ಲ.
ಹಾ ಹಾ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಹಾ ಅದೆಲ್ಲ ಕ್ಲಿಯರ್ ಆಗಿದೆ.
ಹೌದೌದು, ಏನಿಲ್ಲ ಏನಿಲ್ಲ ಏನಿಲ್ಲ.
ಸೊ ಆ ತರ ಸಮಸ್ಯೆ ಇವಾಗ ಕಾಣಿಸ್ತಾ ಇಲ್ಲ ಆಲ್ಕಲೈನ್ ವಾಟರ್ ಯೂಸ್ ಮಾಡಿದ್ಮೇಲೆ.
ಹೌದು, ಮೋಷನ್ ಎಲ್ಲ ಸರಿ ಹೋಗ್ತದೆ, ಕ್ಲಿಯರ್ ಆಗ್ತದೆ.
ಹಾ ಮೋಷನ್ ಎಲ್ಲ ಕ್ಲಿಯರ್ ಆಗಿ ಹೋಗ್ತಾ ಇದೆ, ಒಳ್ಳೇದಾಗತ್ತೆ ಟೋಟಲ್ ಆಗಿ ಹೇಳ್ಬೇಕಾದ್ರೆ.
ಓಕೆ ಓಕೆ, ಹೌದೌದು.
ಅದೇ ತರ ಇದಕ್ಕೆ ಏನಿಷ್ಟು ಇನ್ವೆಸ್ಟ್ ಮಾಡಿದೀರಾ, ಆ ಇದೇನಾದ್ರೂ ಯೂಸ್ಫುಲ್ ಇದೆ ಅಥವಾ ವೇಸ್ಟ್ ಆಯ್ತು ಆತರ ಏನಾದ್ರು ಅನ್ಸಿದ ನಿಮ್ಗೆ?
ಇಲ್ಲ, ನಮಗೆ ಒಳ್ಳೇದಾಗಿದೆ ಅಂತ ಇಲ್ಲಿ ಎಣಿಸಿದೆ.
ಹಾ ಒಳ್ಳೇದಾಗಿದೆ ಅಂದ್ರೆ ವೇಸ್ಟ್ ಆಗ್ಲಿಲ್ಲ ಇದಕ್ಕೆ ಇನ್ವೆಸ್ಟ್ ಮಾಡಿದ್ದು ಅಂತ ಅನ್ಕೊಳ್ತೀರಾ.
ಹೌದು, ವೇಸ್ಟ್ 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 ಆಗಲಿಲ್ಲ, ವೇಸ್ಟ್ ಆಗಲಿಲ್ಲ. ಹೌದು ಹೌದು.
ಓಕೆ, ಆ ಹಾಗೇನೆ ಬಂದು ಈ ಒಂದು ಥೆರಪಿಯನ್ನ ಯೂಸ್ ಮಾಡ್ತಾ ಇದ್ದೀರಲ್ವಾ, ಸೊ ಇದರಿಂದಾಗಿ ಇಡೀ ಫ್ಯಾಮಿಲಿ ಅಂದ್ರೆ ಫ್ಯಾಮಿಲಿಯಾಗಿ ಯೂಸ್ ಮಾಡ್ತಾ ಇದ್ದೀರಾ.
ಹಾಂ, ಫ್ಯಾಮಿಲಿ ನಮ್ಮ ಇಡೀ ಇದು ಶಿಬಿರಕ್ಕೆ ಬರುವ ಶಿಷ್ಯರೆಲ್ಲ.
ಆ ಶಿಷ್ಯ ವೃಂದದವರು ಹಾಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ತಗೊಳ್ತಾ ಇದ್ದಾರೆ.
ಹೌದು ಹೌದು ಹೌದು, ಬರ್ತಾ ಬರ್
ನಂಬಿಕೆ ಇದೆ. ಒಂದು ನೂರಲ್ಲಿ ಎಷ್ಟು ಪರ್ಸೆಂಟ್ ನಿಮ್ಗೆ ಇವಾಗ ಕ್ಯೂರ್ ಆಗಿದೆ?
ನನಗೆ ತೊಂಬತ್ತು ಪರ್ಸೆಂಟು ಗುಣ ಆಗಿದೆ.
ತೊಂಬತ್ತು ಪರ್ಸೆಂಟ್ ಗುಣ ಆಗಿದೆ, ಇನ್ನೊಂದು ಹತ್ತು ಪರ್ಸೆಂಟ್ ಬಾಕಿ ಇದೆ.
ಹೌದೌದು, ಖಂಡಿತ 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 ಆಗಿದೆ.
ನಂಬಿಕೆ ಉಂಟಾ ಈ ಒಂದು ಥೆರಪಿಯಿಂದ ಗುಣ ಆಗ್ತೀರಾ ಅಂತ ಹೇಳ್ಬಿಟ್ಟು? ಖಂಡಿತವಾಗಿಯೂ ನಂಬಿಕೆ ಇದೆ. ಓಕೆ, ಸೊ ನೋಡಿದ್ರಲ್ವಾ, ಬೆಸ್ಟ್ ಆಗಿರುವಂತ ಇಂಪ್ರೂವ್ಮೆಂಟ್ ಅನ್ನ ಇವತ್ತಿನ ದಿವಸ ಪಡ್ಕೊಳ್ತಾ ಇದ್ದಾರೆ. ನೀವು ಕೂಡ ಬನ್ನಿ ಸೆರಾಕೇರಿಗೆ ಅದೇ ರೀತಿಯಾಗಿ. ಸೊ ಈ ಒಂದು ಥೆರಪಿಯನ್ನ ಮಾಡ್ಬಿಟ್ಟು ಬೆಸ್ಟ್ ಆಗಿರುವಂತ ಇಂಪ್ರೂವ್ಮೆಂಟ್ಸ್ ಅನ್ನ ಪಡ್ಕೊಳ್ಳಿ. Thank you.